ಇದು ಬುಧವಾರ ಬೆಳಗ್ಗೆ 10:30 ಸಮಯ ಆಗಿದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಬಿಸಿ ಬಿಸಿಯಾಗಿರೋ ಚಪಾತಿ, ಒಗ್ಗರಣೆ ಮೊಸರನ್ನ ಮತ್ತು ರುಚಿಯಾಗಿರೋ ಹಾಗಲಕಾಯಿ ಪಲ್ಯ ಮತ್ತು ಉಪ್ಪಿನಕಾಯಿ, ಅದ್ರ ಜೊತೆಗೆ ಮೊಸರು. ತುಂಬ ಒಂದು ಹೆಲ್ದಿಯಾಗಿರೋ ಮತ್ತು ಹೊಟ್ಟೆ ಕೂಡ ತುಂಬುತ್ತೆ. ಅದ್ರ ಜೊತೆಗೆ ತುಂಬ ಚೆನ್ನಾಗಿರೋ ರುಚಿಯಾಗಿರೋ ಒಂದು ಪಲ್ಯ ಹಾಗಲಕಾಯಿ ಪಲ್ಯ. ನನಗೆ ತುಂಬ ಇಷ್ಟ ಹಾಗಲಕಾಯಿ ಪಲ್ಯ. ತುಂಬ ಜನಕ್ಕೆ ಇಷ್ಟ ಆಗಲ್ಲ ಕಹಿ ಅಂತ. ಆದರೆ ಕಹಿ ಇರದಿರೋ ಥರ ಯಾವ ಥರ ಮಾಡಬೇಕು, ಇಂಗ್ರೀಡಿಯೆಂಟ್ಸ್ ಏನೇನು ಸೇರಿಸಬೇಕು ಅನ್ನೋದು ಒಂದು ಕೂಡ ಆರ್ಟ್ ಅಂತ ಹೇಳ್ತೀನಿ. ಇದು ಒಗ್ಗರಣೆ ಹಾಕಿದ್ಮೇಲೆ ಚೆನ್ನಾಗಿ ಹಾಗಲಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಹುಣಸೆ ರಸ, ಸ್ವಲ್ಪ ಬೆಲ್ಲ ಮತ್ತು ಬಿಳಿ ಎಳ್ಳು ಪುಡಿ 1 ಟೀ ಚಮಚ ಮತ್ತು ಶೇಂಗಾ ಪುಡಿ 1 ಟೀ ಚಮಚ, ಹುರಿದಿರೋ ಶೇಂಗಾ ಪುಡಿ, ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾವು ಸ್ವಲ್ಪ ಹೊತ್ತು ಒಂದು 4 ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸಿದ್ರೆ ರುಚಿ ಇರುತ್ತೆ. ಹಾಗಲಕಾಯಿ ಪಲ್ಯಕ್ಕೆ ಯಾವಾಗಲೂ ಹುಣಸೆ ರಸ, ಬೆಲ್ಲ ಮತ್ತು ಎಳ್ಳು ಪುಡಿ ಎಲ್ಲ ಹಾಕಿದ್ರೇ ತುಂಬ ರುಚಿಯಾಗಿರೋ ಗೊಜ್ಜು ರೆಡಿಯಾಗುತ್ತೆ. ಇದು ನೋಡಿ ಬುಧವಾರ ಬೆಳಗ್ಗೆ ಸರಿಯಾಗಿ ಸಮಯ 9:40 ಆಗಿದೆ. 15 ನಿಮಿಷ ನಮ್ಮ ಮನೆ ವಾಚು ಫಾಸ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ. ನನ್ನ ಬ್ರೇಕ್ಫಾಸ್ಟ್ ಕಿಚನ್ ಕೆಲಸ ಎಲ್ಲ ಇವಾಗ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಬೆಂಗಳೂರು ವೆದರು ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ, ಸಿಕ್ಕಾಪಟ್ಟೆ ಚಳಿ ಮಳೆ ಎಲ್ಲ ಆಗ್ತಾಯಿದೆ. ಕ್ಲೈಮೇಟ್ ಒಂಚೂರು ಚೆನ್ನಾಗಿಲ್ಲ. ಏನಕ್ಕೆ ಅಂದರೆ ನಿಮಗೆ ಎಲ್ಲ ಗೊತ್ತಿದೆ, ತಮಿಳ್ನಾಡಲ್ಲಿ ಏನದು ಫೆಂಗಸ್ ಆಗಿದೆಯಲ್ಲ, ಅದಕ್ಕೆ. ನೋಡಿ ಹಾಗಲಕಾಯಿ ಪಲ್ಯ ತುಂಬ ತುಂಬ ರುಚಿಯಾಗಿದೆ. ಹಾಗಲಕಾಯಿ ಪಲ್ಯ ಮಾತ್ರ ಅಷ್ಟು ಚೆನ್ನಾಗಿದೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಕಲಿಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಅದ್ರ ಜೊತೆಗೆ ಮೊಸರನ್ನ ಕೂಡ ಮಾಡಿದ್ದೀನಿ, ಒಗ್ಗರಣೆ ಮೊಸರನ್ನ, ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಒಗ್ಗರಣೆ ಹಾಕಿರೋದು. ಇದು ಹೀರೆಕಾಯಿ, ಕ್ಯಾರೆಟು, ಬೇಳೆ ಎಲ್ಲ ಹಾಕಿ ತರಕಾರಿ ಸಾಂಬಾರು ಬಿಸಿ ಬಿಸಿಯಾಗಿ ಇದೆ. 9:40ಕ್ಕೆ ಇಷ್ಟೆಲ್ಲ ನಾನು ರೆಡಿ ಮಾಡಿದ್ದೀನಿ. ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಇವಾಗ ಚಪಾತಿ ಹಿಟ್ಟು ಕಲಸಿಡೋದು ಏನಕ್ಕೆ ಅಂದರೆ ಅದು ಸ್ವಲ್ಪ ಹೊತ್ತು ನೆನೆಯುತ್ತೆ. ನಮ್ಮದು ಸ್ನಾನ ಪೂಜೆ ಎಲ್ಲ ಆದಮೇಲೆ ಆಮೇಲೆ ನಾವು ತಿಂಡಿ ತಿನ್ಬೋದು. ಇದು ಕಡಲೆಬೇಳೆ ವಡೆಗೆ. ಕಡಲೆಬೇಳೆ ವಡೆಗೆ ಸಬ್ಬಕ್ಕಿ, ಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ, ಕಡಲೆಬೇಳೆನ ನೆನೆಸಿಟ್ಟಿದ್ದೀನಿ. ಅದು ಒಂದು 3 ಅವರ್ ಇಲ್ಲ 2 ಅವರ್ ನೆನೆದ್ರೂ ಸಾಕು. ಅನ್ನದ ಜೊತೆಗೆ ಮತ್ತು ಇವಾಗ ಮಳೆ ಚಳಿ ಇದೆಯಲ್ವ, ಸಾಯಂಕಾಲ ಚೆನ್ನಾಗಿ ಮನೆಯಲ್ಲೇ ಸ್ನ್ಯಾಕ್ಸ್ ತಿನ್ಬೋದು ಅಂತ. ನೋಡಿ ಇದು ಚಪಾತಿ ಹಿಟ್ಟು. ನಾವು ತಿಂಡಿಗೆ ಬ್ರೇಕ್ಫಾಸ್ಟಿಗೆ ಕುತ್ಕೊಳ್ಳೋಕ್ಕಿಂತ ಒಂದು 10 ನಿಮಿಷ ಮೊದಲೇ ನಾನು ಇದನ್ನು ಚಪಾತಿನ ರೆಡಿ ಮಾಡಿದ್ರೆ ಸಾಕಾಗುತ್ತೆ. ಕಡಲೆಬೇಳೆ ನೋಡಿ ಇದು 2 ಅವರ್ ನೆನಿಬೇಕು. ನೆನೆದ್ರೆ ಆಮೇಲೆ ವಡೆ ಮಾಡ್ಕೊಳ್ಳೋದು ಅಂತ. ಸೊ ಸಬ್ಬಕ್ಕಿ ಸೊಪ್ಪು ಒಂದು ಚೂರೇ ಚೂರಿತ್ತು, ಅದು ಫ್ರಿಜ್ಜಲ್ಲಿಟ್ಟರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಇದೊಂದು ಐಡಿಯಾ ಮಾಡಿಕೊಂಡೆ. ಬೆಳಗ್ಗೆ 9:40ಕ್ಕೆ ಸರಿಯಾಗಿ ಇಷ್ಟೊಂದು ಕೆಲಸ ಎಲ್ಲ ನಮ್ಮ ಮನೆಯಲ್ಲಿ ಆಗಿದೆ ಅಂತ ಹೇಳ್ತೀನಿ.
ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್. ಬುಧವಾರ ಬೆಳಗ್ಗೆ 9:45, 10 ಗಂಟೆಗೆ 10 ನಿಮಿಷ ಇದೆ. ಇವಳ ಜೊತೆಯಲ್ಲಿ ಇವಾಗ ಕುತ್ಕೊಂಡಿದ್ದೀನಿ. ತರಲೆದು ಇವಳ್ದು ಊಟ ಆಯಿತು, ಇವಳ್ದು ಎಲ್ಲ ಕೆಲಸ ಮಾರ್ನಿಂಗ್ದೆಲ್ಲ ಮುಗೀತು. ನಿನ್ನೆ ಎಲ್ಲ ಅವಳನ್ನ ಸುತ್ತಾಡೋಕೆ ಕರ್ಕೊಂಡು ಹೋಗಿದ್ವಿ. ತುಂಬ ಫನ್ನಿ ಆಗಿತ್ತು ಇವಳ್ದು ಪರಿಸ್ಥಿತಿ. ಮಳೆನಲ್ಲಿ ಸ್ವಲ್ಪ ನೆನ್ಕೊಂಡು ಸುಸ್ತಾಗಿ ದುಬುಕ್ಕಂತ ಮನೆಗೆ ಬಂದು ಬಿದ್ದು ಹೋದ್ಲು. ಬೆಳಗ್ಗೆ ಇವಾಗ ನಾನು ಬೇಗ ಬೇಗ 9:30ಗೆ ಎಲ್ಲ ನನ್ನ ಕುಕ್ಕಿಂಗು, ಹೀರೆಕಾಯಿ ಕ್ಯಾರೆಟ್ ಸಾಂಬಾರು, ಮೊಸರನ್ನ ಮತ್ತು ರೈಸು, ಚಪಾತಿ, ಕಡಲೆಬೇಳೆ ವಡೆ. ಆಮೇಲೆ ಬಿಸಿ ಬಿಸಿಯಾಗಿ ಊಟಕ್ಕೆ ಕೂತ್ಕೊಂಡಾಗ ಮಾಡ್ಕೋಬೋದು. ಕಡಲೆಬೇಳೆ ವಡೆ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಳೆನಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ. ಕಡಲೆಬೇಳೆನ 2 ಅವರ್ ನೆನೆಸ್ಬಿಟ್ಟು ಅದಕ್ಕೆ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಆಮೇಲೆ ಇದು ಉಪ್ಪು, ಜೀರಿಗೆ, ಆಮೇಲೆ ಸಬ್ಸಿಗೆ ಸ್ವಲ್ಪ ಮೆಂತ್ಯ ಸೊಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಬೋದು. ಆಮೇಲೆ ಜಾಸ್ತಿ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿ ಕಡಲೆಬೇಳೆನ ಚೆನ್ನಾಗಿ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ತುಂಬ ಪೇಸ್ಟ್ ಮಾಡಬಾರ್ದು. ನೀರು ಹಾಕ್ದಲೇ ನೆನೆಸಿರೋ ಕಡಲೆಬೇಳೆನ ತರ್ತರಿಯಾಗಿ ರುಬ್ಕೊಂಡ್ಬಿಟ್ಟು ಅದ್ರ ಜೊತೆ ಈ ಹೆಚ್ಚಿರೋದು ಎಲ್ಲ ಐಟಮ್ ಏನಿರುತ್ತೆ, ಆಮೇಲೆ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿರುತ್ತೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಕೈಯಲ್ಲಿ ವಡೆ ತಟ್ಟಿ ತಟ್ಟಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಬಿಸಿ ಬಿಸಿ ಅನ್ನ, ಬೇಳೆ ಸಾರು, ತರಕಾರಿ ಸಾಂಬಾರು ಜೊತೆ ಚೆನ್ನಾಗಿರುತ್ತೆ. ಸೊ ಇವತ್ತಿನ ರೆಸಿಪಿ, ನಾನು 11:30ಗೆ ಕ್ಲಾಸ್ಗೆ ಹೋಗಬೇಕು, ಕ್ಲಾಸ್ ಇದೆ. ಆಮೇಲೆ ಇನ್ನೂ ನಾನು ಏನು ಕ್ಲಾಸ್ಗೆ ಹೋಗ್ತಾ ಇದ್ದೀನಿ ಮತ್ತು ಏನೇನು ನಾನು ಸ್ಟಿಚ್ ಮಾಡಿದ್ದೀನಿ ಅಂತ ಕೂಡ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮದು ಏನಾದರೂ ಹಾಬೀಸ್ ಇದ್ದರೆ, ಪ್ಯಾಷನ್ ಇದ್ದರೆ, ಏನಾದರೂ ಡಿಸ್ಕಂಟಿನ್ಯೂ ನಿಮ್ಮ ಸ್ಟಡೀಸ್ ಆಗಿದ್ದರೆ, ಏನೇ ಒಂದು ಕೋರ್ಸು ಡಿಸ್ಕಂಟಿನ್ಯೂ ಆಗಿದ್ದರೆ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ಕೊಳ್ಳಿ, ಕಂಪ್ಲೀಟ್ ಮಾಡ್ಕೊಳ್ಳಿ ಯಾವುದೇ ಒಂದು ಪ್ಯಾಷನ್ ಇದ್ರೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಬರೀ ಅದೊಂದೇ ಕೆಲಸ ಮಾಡಲ್ಲ. ನನಗೆ ಕೂತ್ಕೊಂಡು ಆರಾಮಾಗಿರೋಕೆ ನನಗೆ ಮನಸ್ಸು ಬರಲ್ಲ. ನನಗೆ ಕಂಟಿನ್ಯೂ ನಾನು ಫ್ರೀ ಇರಬಾರ್ದು ಅಂದರೆ ಕಂಟಿನ್ಯೂ ಆಗಿ ನಾನು ಏನಾದರೂ ಕೆಲಸ ಮಾಡ್ತಾನೆ ಇರಬೇಕು. ನಮ್ಮ ನಾಯಿ ಮರಿ ನೋಡ್ಕೊಳ್ಳೋದೇನು ಸುಮ್ಮನೆ ಕೆಲಸ ಅಲ್ಲ, ಇದನ್ನ ನೋಡ್ಕೊಳ್ಳೋದು ಸಣ್ಣ ಕೆಲಸ ಅಲ್ಲ. ಮನೆಯಲ್ಲಿ ನಮ್ಗೆ ಹೆಲ್ಪರ್ಸ್ ಕೂಡ ಇಲ್ಲ, ನಾವೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು, ಏನು ಬೇಕು ಐಟಮ್ ತೊಗೊಂಬರೋದು, ಮನೆ ಕ್ಲೀನಿಂಗ್ ಮಾಡೋದು, ಕುಕ್ಕಿಂಗ್ ಮಾಡೋದು, ಮತ್ತು ನನ್ನ ಕ್ಲಾಸ್ಗಳನ್ನ ನಾನು ಮಾಡೋದು, ಮತ್ತು ಮನೆಗೆ ಬಂದು ಪ್ರಾಕ್ಟೀಸ್ ಮಾಡೋದು, ಅದ್ರ ಜೊತೆಗೆ ಯೂಟ್ಯೂಬ್ ಮಾಡೋದು. ನನಗೆ ಬೆಳಗ್ಗೆ ಒಂದು 6 ಗಂಟೆ 6:30ಗೆ ಎದ್ರೂ ನಾನು ಮಧ್ಯಾಹ್ನ ಮಲ್ಕೊಳ್ಳಲ್ಲ. ನಿಜವಾಗ್ಲೂ ನಂಗೆ ಮಧ್ಯಾಹ್ನ ನಿದ್ದೆ ಬರಲ್ಲ ನನಗೆ. ನನ್ನ ಅಂದರೆ ಹೆಲ್ತ್ ಆ ಥರ ಇದೆ, ನಂಗೆ ಮಧ್ಯಾಹ್ನ ನಿದ್ದೆ ಬರೋದೇ ಇಲ್ಲ ಎಷ್ಟೇ ಕೆಲಸ ಮಾಡಿದ್ರು. ಸುಮ್ಮನೆ ಸ್ವಲ್ಪ ಏನಾದರೂ ಬೇರೆ ಕೋರ್ಸ್ ಬಗ್ಗೆ, ಸ್ಟಿಚಿಂಗ್ ಬಗ್ಗೆ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ. ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದ್ರೆ ಕುರ್ತಾ ಸ್ಟಿಚಿಂಗು, ಬ್ಲೌಸ್ ಸ್ಟಿಚಿಂಗು ಯೂಟ್ಯೂಬಗಳಲ್ಲಿ ನೋಡ್ತಾ ಇರ್ತೀನಿ. ಸೊ ಈ ಥರ. ಆಮೇಲೆ ಆಫ್ಲೈನ್ ಕ್ಲಾಸು ಜಾಯ್ನ್ ಆಗಿದ್ದೀನಿ, ಆನ್ಲೈನ್ ಕ್ಲಾಸ್ ಕೂಡ ನಾನು ಜಾಯ್ನ್ ಆಗಿದ್ದೀನಿ. ಆನ್ಲೈನ್ ಅಂದರೆ ಅಂಬಿಕಾ ಡಿ ಫ್ಯಾಷನ್ ಅಂತ ಯೂಟ್ಯೂಬರ್ ಒಬ್ಬರಿದ್ದಾರೆ, ವಿಜಯಪುರದವರು, ಅಂಬಿಕಾ ಡಿ ಫ್ಯಾಷನ್ ವಿಜಯಪುರ ಅವರು ಯೂಟ್ಯೂಬರು. ಆಮೇಲೆ ಅವ್ರಿಗೆ ನಾನು ಅವರ ಒಂದು ವಾಟ್ಸಪ್ ಗ್ರೂಪ್ಗೆ ನಾನು ಜಾಯ್ನ್ ಆಗಿದ್ದೀನಿ. ಒಂದು ಕುರ್ತಾದು, ಇನ್ನೊಂದು ಬ್ಲೌಸ್ದು ನಾನು ಒಂದು ಆನ್ಲೈನ್ ಒಂದು ಕೋರ್ಸ್ಗೆ ನಾನು ಜಾಯ್ನ್ ಆಗಿದ್ದೀನಿ. ಅದನ್ನು ಅವರು ವೀಡಿಯೋಸ್ ಎಲ್ಲ ಕಳಿಸ್ತಾ ಇರ್ತಾರೆ, ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆಮೇಲೆ ಆಫ್ಲೈನ್ ಕೋರ್ಸ್ ಏನಿದೆ, ಆಫ್ಲೈನ್ ಕೋರ್ಸ್ಗೂ ನಾನು ಒಂದು ಸರ್ಟಿಫಿಕೇಷನ್ ಕೋರ್ಸಿಗೆ ಜಾಯ್ನ್ ಆಗಿರೋದು, ಅದನ್ನು ಮಾಡ್ತಾ ಇದ್ದೀನಿ. ಮತ್ತು ಮನೆಗೆ ಬಂದು ಮನೆ ಕೆಲಸ ಮಾಡಿಕೊಂಡು ಪ್ರಾಕ್ಟೀಸ್ಗಳು ಮಾಡೋದು, ಸ್ಟಿಚಿಂಗ್ ಮಷಿನ್ ಮನೆಯಲ್ಲಿ ಇದೆಯಲ್ವ, ಸೊ ಪ್ರಾಕ್ಟೀಸ್ಗಳು ಕೂಡ ಮಾಡ್ತಾ ಇರ್ತೀನಿ. ಅದ್ರ ಜೊತೆಗೆ ಯೂಟ್ಯೂಬ್ ಕೂಡ ಮಾಡ್ತಾ ಇರ್ತೀನಿ. ಹೀಗಿದೆ, ಈ ಥರ ನನ್ನದು ಒಂದು ಪ್ಯಾಷನ್ನು, ನನಗೆ ಒಂದು ವಿದ್ಯೆ ಕಲಿಬೇಕಂತಿರೋದು. ನನಗೆ ಈ ಏಜಲ್ಲಿ ನಾನು ಅದೆಲ್ಲ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನನಗೆ ಎಷ್ಟು ಸರಿನೋ ತಪ್ಪೋ ಅಂತ ಗೊತ್ತಿಲ್ಲ. ಇವಾಗೆಲ್ಲ ಬೇಕಾ ಹಾಗೆ ಹಿಂಗೆ ಕೆಲವೊಬ್ರು ಅನ್ಕೋಬೋದು. ಕಲಿಯೋದಕ್ಕೆ ಏನೂ ವಯಸ್ಸಿಲ್ಲ, ಸಮುದ್ರ ಇದ್ದ ಹಾಗೆ ವಿದ್ಯೆ ಅನ್ನೋದು ಸಮುದ್ರ ಇದ್ದ ಹಾಗೆ. ನಿಮ್ಮ ಮಕ್ಕಳಿಗೆ ಯಾವುದಾದ್ರೂ ವಿದ್ಯೆನಲ್ಲಿ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಅದಕ್ಕೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಇವಾಗಿನ ಕಾಲದಲ್ಲಿ, ಇವಾಗಿನ ಒಂದು ಜನ್ರೇಷನ್, ಇವಾಗಿನ ನನ್ನ ಏಜ್ ಇರೋರು ಕೂಡ ಇವನ್ ಯಾವುದಾದ್ರೂ ಒಂದು ಇದರಲ್ಲಿ ಬ್ಯುಸಿ ಆಗಿರಿ, ಅದರಿಂದ ನಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು ಯಾವ ವರೀಸ್ ಇರಲ್ಲ. ನಾನು ಒಬ್ರಿಗೂ ಕಾಲ್ ಮಾಡಿ ಯಾರ ಹತ್ರನೂ ಮಾತಾಡಲ್ಲ, ನಾನು ಫೋನ್ ಕಾಲ್ಸೇ ನಾನು ಮಾಡಲ್ಲ. ಫೋನ್ ಇದೆ, ಯೂಟ್ಯೂಬ್ ಮಾಡ್ತೀನಿ, ಏನಾದರೂ ಸ್ಟಿಚಿಂಗಿದ್ದು ಕೋರ್ಸ್ದು ಯೂಟ್ಯೂಬ್ಗಳು ನೋಡ್ತೀನಿ, ಏನಾದರೂ ಹೊಸ ಹೊಸದನ್ನು ಕಲಿಯೋದಕ್ಕೆ ತಿಳ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀನಿ. ಆದರೆ ನಾನು ಏನದು ಸುಮ್ಮನೆ ಏನಕ್ಕೆ ಬಿಡು, ನಮ್ಗೆ ಇಷ್ಟು ಸಾಕು, ಮನೇಲಿ ಆರಾಮಾಗಿ ಅಡುಗೆ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ನನಗೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ನೋಡಿ, ನಾನು ಇನ್ನೂ ಸ್ನಾನ ಮಾಡಿಲ್ಲ, ಇಷ್ಟೆಲ್ಲ ಕೆಲಸ ಮುಗೀತಾ. ಇವಾಗ ನಾನು ವಾಶ್ರೂಮ್ ಬಾತ್ರೂಮ್ ಎಲ್ಲ ಸ್ವಲ್ಪ ಉಜ್ಜಿಬಿಟ್ಟು ಕ್ಲೀನ್ ಮಾಡಿ ಸ್ನಾನ ಮಾಡಬೇಕು. ವಾಷಿಂಗ್ ಮಷಿನ್ ಆಫ್ ಆಗ್ತಾ ಇದೆ, ವಾಷಿಂಗ್ ಮಷಿನ್ ಬಟ್ಟೆ ಹಾಕಬೇಕು. ಹೀಗೆ ಬೆಡ್ರೂಮಲ್ಲಿ ಬಟ್ಟೆಗಳಿದ್ರೆ ಮಳೆಗೆ ಬಟ್ಟೆಗಳು ಒಣಗ್ತಾ ಇಲ್ಲ, ಅದನ್ನೆಲ್ಲ ನೋಡ್ಕೊಳ್ಬೇಕು. ಈ ಡುಮ್ಮಿನ ನೋಡ್ಕೋಬೇಕು. ಇವಳು ಅಷ್ಟೇ, ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಯಾವ ಬ್ರೀಡ್ ಒಳ್ಳೇದಿರುತ್ತೆ, ಯಾವ ಚೆನ್ನಾಗಿರುತ್ತೆ ಅಂತ ಯೂಟ್ಯೂಬಲ್ಲಿ ನೋಡಿ ಇದನ್ನು ಇವಳನ್ನ ಕರ್ಕೊಂಬಂದಿದ್ದೀನಿ. ನಮಗೇನೆ ಕಾಟ ಕೊಡ್ತಾಳೆ ಇವಳು, ಕಾಟ ಕೊಡ್ತಾಳೆ. ಇವಳನ್ನ ಕರ್ಕೊಂಡು ಹೋಗಿ ನಾವು ಎಲ್ಲಾದರೂ ಬೇರೆದವ್ರ ಮನೆಗೆ ಬಿಸಾಕ್ ಬರ್ತೀವಿ ಇವಳನ್ನ, ಕೊಟ್ಟು ಬರ್ತೀವಿ ಇವಳನ್ನ. ನೀನು ಬೇರೆಯವ್ರ ಮನೆಗೆ ಹೋಗು, ನಮ್ಮ ಮನೆ ದೊಡ್ಡದಿಲ್ಲ, ನಮ್ಮ ಮನೆ ಚಿಕ್ಕದಿದೆ, 1 BHK ಇದೆ, ನೀನು 4 BHK ಹೋಗ್ತೀಯಾ, ಹೋಗು, 4 BHK ಹೋಗು ನೀನು. 4 BHK ಬೇಡ, ನಾನು 1 BHK ನಾನು ನಿನ್ನ ಪಕ್ಕನೇ ಮಲ್ಕೊಳ್ತೀನಿ, ನಿನ್ನ ಜೊತೆನೇ ಇರ್ತೀನಿ ಅಂತಾಳೆ. ಇವಳು ನನ್ನ ಬಿಟ್ಟು ಒಂದು ಸೆಕೆಂಡ್ ಇರಲ್ಲ ಅವಳು. ಇವಳು ಏನು BMW ತೊಗೊಂಬಂದು ಕರ್ಕೊಂಡು ಹೋಗ್ತೀನಿ ಅಂದರೆ ಯಾರಾದರೂ ಹೇಳಿದ್ರು ಇವಳು ಮಾತ್ರ ನಮ್ಮನ್ನು ನನ್ನ ಬಿಟ್ಟು ಹೋಗಲ್ಲ ಇವಳು. ಅಷ್ಟು ಅಷ್ಟು ಲಾಯಲ್ಲು ಲವ್ವು, ಅಷ್ಟೊಂದು ಪ್ರೀತಿ ಅಲ್ಲ ಚಿನ್ನ. ಬೆಳಗ್ಗೆ ನನ್ನ ಎಬ್ಬಿಸ್ತಾಳೆ, ನನ್ನ ಪಕ್ಕನೇ ಮಲಗಿರ್ತಾಳೆ. ನಾನು 6:30 7 o'clock ಆದರೂ ಎದ್ದಿಲ್ಲ ಅಂದರೆ 6:30ಗೆ ಮೂತಿ ಎಲ್ಲ ನೆಕ್ತಾಳೆ, ಇಲ್ಲಿ ನೆಕ್ತಾಳೆ, ಇಲ್ಲಿ ನೆಕ್ತಾಳೆ, ಕಿವಿ ನೆಕ್ತಾಳೆ, ಮೂತಿ ನೆಕ್ತಾಳೆ. ಆಮೇಲೆ ಇನ್ನೂ ಎದ್ದಿಲ್ಲ ಅಂದರೆ ಮೂಗು ಹತ್ರ ಬಂದು ಉಸಿರಾಡ್ತಾ ಇದ್ದೀನೋ ಇಲ್ಲೋ ಅಂತಲೂ ನೋಡ್ತಾ. ಅಷ್ಟು ಫನ್ನಿ ಫನ್ನಿ ಬೇಬಿ ಇದು, ಫನ್ನಿ ಬೇಬಿ ಇದು. ಆ ಥರ ಪ್ರೀತಿ ಮಾಡ್ತಾ ಮುದ್ದು ಮಾಡ್ತಾಳೆ, ಅಷ್ಟು ಪ್ರೀತಿ ಇದಕ್ಕೆ ನನ್ನ ಮೇಲೆ ಚಿನ್ನುಗೆ. Okay, bye bye.
ಡಿಸೆಂಬರ್ 3 ಅಂದರೆ ಟ್ಯೂಸ್ಡೇ, ನಿನ್ನೆ, ಇವತ್ತು ವೆನ್ಸ್ಡೇ, ನಿನ್ನೆ ಟ್ಯೂಸ್ಡೇ ನನ್ನ ಹುಟ್ಟಿದ ಹಬ್ಬ ಇತ್ತು, ನನ್ನ ಜನ್ಮದಿನ, ಬರ್ತ್ಡೇ ಇತ್ತು. ತುಂಬ ಅಂದರೆ ತುಂಬಾ ಏನೋ ಅಂತ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಬಟ್ ಆದರೆ ನಾನು ಇದೊಂದು ಡ್ರೆಸ್ ಮೆಟೀರಿಯಲ್ ತೊಗೊಂಡಿದ್ದೀನಿ, ಕಾಟನ್ದು, ತುಂಬ ಚೆನ್ನಾಗಿದೆ, ಸಾಫ್ಟ್ ಕಾಟನ್ ಇದೆ. ಆಮೇಲೆ ಲೈನಿಂಗ್ ಕೂಡ ತೊಗೊಂಡಿದ್ದೀನಿ. ಅಂದರೆ ಇದನ್ನು ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ, ನನಗೆ ಯಾವ ಥರ ಇಷ್ಟ ಆಗುತ್ತೋ, ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ಇದನ್ನು ತೊಗೊಂಡಿದ್ದೀನಿ. ಆದರೆ ನಮ್ಮ ಹಸ್ಬೆಂಡು ಏನಾದರೂ ಸ್ಪೆಷಲ್ ಆಗಿ ಬೇಕಾಗಿದ್ದರೆ ಹೇಳಿ ಕೊಡಿಸ್ತೀನಿ, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ, ಕೇಕ್ ಎಲ್ಲ ತರೋಣ, ಹಾಗೆ ಹೀಗೆ ಅಂತ ಹೇಳಿದ್ರು. ಏನಾದರೂ ಬೇಜಾರು ಮಾಡ್ಕೊಂಡಿದ್ದೀಯ, ಏನಾದರೂ ಬೇಕಾ ಅಂತ ಕೇಳಿದ್ರು. ಬಟ್ ಆದರೆ ನಾನು ಹೇಳಿದ್ದು ಒಂದೇ ಒಂದು ಅವ್ರಿಗೆ ಹೇಳಿದ್ದು, ನಾನು ನಂದು ಏನು ಡಿಸ್ಕಂಟಿನ್ಯೂ ಆಗಿರೋ ಒಂದು ನನ್ನ ಪ್ಯಾಷನ್ ಇದೆಯಲ್ಲ, ನಂದು ಸ್ಟಿಚಿಂಗ್ದು, ಒಂದು ಟೈಲರಿಂಗ್ದು, ಒಂದು ಸ್ಟಿಚಿಂಗ್ದು ಅಂತಲೇ ಹೇಳ್ತೀನಿ, ಅದು ಕಂಟಿನ್ಯೂ ಮಾಡಬೇಕು, ಅದಕ್ಕೆ ನನಗೆ ಸಪೋರ್ಟ್ ಮಾಡಿ, ಅದಕ್ಕೆ ನನಗೆ ಹೆಲ್ಪ್ ಮಾಡಿ ಅಂತ ಅಷ್ಟೇ ನಾನು ಕೇಳಿದ್ದು. ನನ್ನ ವಿದ್ಯೆಗೆ ನಾನು ಏನು ಕಲಿಬೇಕಾ ಅಂತ ಇದ್ದೀನಿ, ಅದಕ್ಕೆ ನನಗೆ ಸಪೋರ್ಟ್ ಮಾಡಿದ್ರೆ ಸಾಕು, ಅದೇ ನನಗೆ ಒಂದು ಡೈಮಂಡ್ ನೆಕ್ಲೆಸ್ ಅಂತ ನಾನು ಹೇಳಿದೆ. ಅವ್ರಿಗೆ ತುಂಬ ಖುಷಿ ಆಯಿತು. ನಾನು ಏನೇನೋ ಒಂದು ನಿಜವಾಗ್ಲೂ ಹೇಳ್ತೀನಿ, ನಿನ್ನೆ ನಾನು ಮನೆಯಲ್ಲಿ ಏನೂ ಸ್ವೀಟ್ ಅಂತ ಮಾಡಿಲ್ಲ. ಆ ಕೇಕ್ನ ಕೇಳಿದ್ರು, ನಾನು ಕೇಕ್ ನನಗೆ ಇಷ್ಟ ಇಲ್ಲ, ಬೇಡವೇ ಬೇಡ ಅಂತ ಹೇಳಿದೆ. ಹಾಗೆಯೇ ಸ್ವಲ್ಪ ಸುತ್ತಾಡಿಕೊಂಡು ಅದು ಇದು ಚಾಟ್ಸ್ನ ತಿನ್ಕೊಂಬಂದ್ವಿ. ಚಾಟ್ಸ್ ಎಲ್ಲ ತಿಂದಿದ್ದೆ, ಚೆನ್ನಾಗೇ ತಿಂದಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಅದ್ರ ಜೊತೆಗೆ ಇದೊಂದು ಡ್ರೆಸ್ ಮೆಟೀರಿಯಲ್ಲು ಮತ್ತು ಲೈನಿಂಗು. ಇನ್ನೂ ಸ್ವಲ್ಪ ನಾನು ಅನಾರ್ಕಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಯಾರಿ ಇದೆ ಒಂದು, ರೀ ಆ ಸ್ಯಾರಿ ಕೊಡ್ರಿ ಸ್ವಲ್ಪ, ಬ್ಯಾಗಲ್ಲಿದೆಯಲ್ಲ. ನಂದು ಏನು ಓಲ್ಡ್ ಸ್ಯಾರೀಸ್ ಇರುತ್ತಲ್ಲ, ಅದೆಲ್ಲ ಅಂದರೆ ಏನದು ಜಾರ್ಜೆಟ್ಟು, ಶಿಫಾನ್ ಸ್ಯಾರೀಸ್, ಅದನ್ನ ಉಟ್ಕೊಳ್ಳೋದೇ ಇಲ್ಲ ನಾನು ಇವಾಗ ಯಾವುದನ್ನು. ತುಂಬ ಹೊಸ ಹೊಸ ಸೀರೆನೇ ಇದೆ, ಹೊಸ ಹೊಸ ಸೀರೆ, ಒಂದು 20 ಸೀರೆ ಇದೆ, ಮೂಟೆ ಕಟ್ಟಿಟ್ಟಿದ್ದೀನಿ. ಆ ಥರ ಸ್ಯಾರೀಸ್ ಇದ್ದಾಗ ಲಾಂಗ್ ಫ್ರಾಕ್ ಗೌನ್ ಆದರೂ ಹೊಲ್ಸ್ಕೋಬೋದು, ಇಲ್ಲ ಅಂದರೆ ಅನಾರ್ಕಲಿ ಫುಲ್ ಹೇರಿಟ್ಟು ಅನಾರ್ಕಲಿ ಬಾರ್ಡ್ರನ್ನ ಕಟ್ ಮಾಡಿ, ಆಮೇಲೆ ಏನು ಸೆರಗಿರುತ್ತಲ್ಲ ಅದನ್ನು ಇಲ್ಲಿ ಫ್ರಂಟಲ್ಲಿ ಅದನ್ನು ಆ ಥರ ಏನಾದರೂ ನಾವು ಡಿಸೈನರ್ ಆಗಿ designer kurti, designer lehenga, designer ಒಂದು ಫ್ರಾಕ್ ಗೌನ್ ಕೂಡ ನಾವೇ ಸ್ಟಿಚ್ ಮಾಡ್ಕೊಳ್ಬೋದು. ಇದು ನೋಡಿ ಸ್ಯಾರಿ ಇದೆ, ಇದು ತುಂಬ ಚೆನ್ನಾಗಿದೆ ಈ ಸ್ಯಾರಿ, ಇದು ತುಂಬ ಚೆನ್ನಾಗಿದೆ. ನಾನು ಒಂದು 2-3 ಸ್ಯಾರಿ ಉಟ್ಟಿದ್ದೀನಿ ಅಷ್ಟೇ ಇದನ್ನು. ಇದು ಪಲ್ಲು ಡಿಸೈನ್ ಬರುತ್ತೆ. ಇದು ಜಾರ್ಜೆಟ್ ಥರ ಇದೆ, ಇದು ಜಾರ್ಜೆಟ್ ಥರ ಇದೆ ನೋಡಿ, ಈ ಥರ ಎಲ್ಲ ಡಿಸೈನ್ ಇದೆ. ಇದು ಪಲ್ಲು ಡಿಸೈನ್ ಇದೆ. ಮತ್ತು ಇದಕ್ಕೂ ಅದು ಒಟ್ಟಿನಲ್ಲಿ ಈ ಥರ ಇದೆ ಸ್ಯಾರಿ. ಇದು ಇದನ್ನು ಅನಾರ್ಕಲಿ ಸ್ಟಿಚ್ ಮಾಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನೊಂದು ಇದು ಇಂಟರ್ನೆಟ್ಟಲ್ಲಿ ಒಂದು ನೋಡಿದ್ದೀನಿ, ನನಗೆ ಯಾವ ಥರ ಅನಾರ್ಕಲಿ ಬೇಕು ಅಂತ. ಆ ಫೋಟೋನ ನಾನು ಎತ್ತಿಟ್ಕೊಂಡಿದ್ದೀನಿ, ಇಂಟರ್ನೆಟ್ಟಿಂದ ನಾನು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ಅದೇ ಥರ ಸ್ಟಿಚ್ ಮಾಡಬೇಕು ಅಂತ ಇದಕ್ಕೆ ಬೇಕಾಗಿರೋ ಲೈನಿಂಗು, ಥ್ರೆಡ್ಡು ಅಷ್ಟೇ ತೊಗೊಂಡಿದ್ದೀನಿ. ಲೇಸೆಲ್ಲ ಏನು ತೊಗೊಂಡಿಲ್ಲ. ಇದೇ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡ್ ಆಗಿದೆಯಲ್ಲ, ಲೇಸ್ ವರ್ಕ್ ಹಾಕಿದ್ರೆ ತುಂಬ ಒಂಥರ ಇದು ಆಗಿ ಕಾಣಿಸುತ್ತೆ, ಹೆವಿಯಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಗೋಟಾಪಟ್ಟಿ ಅಂತ ಗೋಲ್ಡ್ ಕಲರ್ ಬರುತ್ತೆ, ಗೋಟಾಪಟ್ಟಿ ಅಂತ ಸೈಡಲ್ಲಿ ಮಾಡ್ತಾರಲ್ವ, ಆ ಗೋಟಾಪಟ್ಟಿನೂ ಇದಕ್ಕೆ ನಾವು ಹಾಕಿ ನೆಕ್ಗೆ, ಸ್ಲೀವ್ಸ್ಗೆ ಮತ್ತು ಬಾರ್ಡ್ರಿಗೆ ಒಂದು 3 ಲೈನ್ ಬಾರ್ಡ್ರಿಗೆ ಗೋಟಾಪಟ್ಟಿ ಹಾಕಿದ್ರೂ ತುಂಬ ಗ್ರ್ಯಾಂಡಾಗಿ ಇದು ಕಾಣಿಸುತ್ತೆ. ಆಮೇಲೆ ಇನ್ನೂ ಒಂದು ಸ್ಯಾರಿ ಇದೆ, ಅದನ್ನು ಹಾಗೆ ಇಟ್ಟಿದ್ದೀನಿ. ಫಸ್ಟು ಈ ಕುರ್ತಿ ಕಟಿಂಗು ಸ್ಟಿಚಿಂಗ್ ಆಗಬೇಕು. ಅದ್ರ ಜೊತೆ ಜೊತೆಗೆ ಇದು ನನಗೆ ಹೇಳಿದ್ನಲ್ಲ, ನನಗೆ ಒಂದು ಅನಾರ್ಕಲಿ, ಫುಲ್ ಗೇರ್ ಅನಾರ್ಕಲಿ ಆಗಬೇಕು. ನಮ್ಮ ಇಶಾನಿ ಏನೋ ಬೀಳಿಸಿದ್ಲು, ಇಶಾನಿ ತರಲೆ ಇಷ್ಟಿದೆ. ಸೊ ನಾನು ಹೀಗೆ ಹೇಳಿದ್ದು, ಅದಕ್ಕೆ ಒಂದು ಏನಾದರೂ ಒಬ್ಬರು ಸಪೋರ್ಟ್ ಮಾಡೋರು ಇರಬೇಕು, ಆಯಿತು ಮಾಡು ಅನ್ನೋರು ಇರಬೇಕು, ಅವಾಗ ನಮಗಿನ್ನೂ ಖುಷಿ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನಾವು ಹಾಗೆ ಹೋಗಿ ಬಂದು ಕೂತ್ಕೊಳ್ಳೋಕ್ಕಾಗಲ್ಲ, ಮನೆಯಲ್ಲೆಲ್ಲ ಕೆಲಸ ನೋಡಿ, ಕುಕಿಂಗ್ ನೋಡಿ. ಬಾರೆ ಬಾ ಬಾ, ಅವಳಿಗೆ ಎತ್ಕೊಂಡು ಬರಕ್ಕೆ. ಮನೆಯಲ್ಲಿ ಕೆಲಸನೂ ಮಾಡಿಕೊಂಡು, ಕುಕ್ಕಿಂಗು ಮಾಡಿಕೊಂಡು, ಟೈಮ್ ಕರೆಕ್ಟಾಗಿ ನಮ್ಮ ಮನೆ ಕೆಲಸಗಳ್ನ ಮಾಡಿಕೊಂಡು, ಜೊತೆಗೆ ನಮ್ಮದು ಒಂದು ಟೈಮಿಂಗ್ ಏನಿರುತ್ತೆ ಅಷ್ಟರಲ್ಲೇ ನಾವು ಒಂದು 11:30ಗೆ ಕ್ಲಾಸಿಗೆ ಹೋಗಿ 3 ಓ ಕ್ಲಾಕ್ ಮನೆಗೆ ಬಂದು, ಮತ್ತೆ 3 ಓ ಕ್ಲಾಕ್ ಆದಮೇಲೆ ಊಟ ಮಾಡಿ ಅರ್ಧ ಗಂಟೆ ರೆಸ್ಟ್ ಮಾಡಿ ಮತ್ತೆ ಸ್ಟಿಚಿಂಗ್ನ ನಾನು ಕಂಟಿನ್ಯೂ ಮಾಡ್ಕೊಳ್ತೀನಿ. ಹೀಗೆ ನಂದು ಒಂದು ರುಟೀನ್ ಇದೆ. ನಮ್ಮ ಕ್ಲಾಸಲ್ಲಿ ಎಲ್ಲರೂ ಹೇಳ್ತಾರೆ, ಇಷ್ಟು ಬೆಳಗ್ಗೆನೇ ಅಷ್ಟೆಲ್ಲ ಕೆಲಸ ಮುಗಿಸಿ ಬಂದಿದ್ದೀರಾ ಅಂತ ಕೇಳ್ತಾರೆ. ಎಲ್ಲ ಒಂದು ಚಿಕ್ಕ ಏಜವ್ರು ಇದ್ದಾರೆ, 28, 25, 26 ಎಲ್ಲ ಇದ್ದಾರೆ. ಅವರೆಲ್ಲ ಇಷ್ಟು ಬೇಗ ಇಷ್ಟು ಕೆಲಸ ಮುಗಿಸಿ ಮಾಡ್ಕೊಂಡು ಬರ್ತೀರಾ ನೀವು ಡೈಲಿ ಅಂತ ಹೇಳ್ತಾರೆ. ನಮಗಿಂತ ಸೀನಿಯರ್ ಇದ್ದೀರಾ, ನಮ್ಮ ಕೈಲೂ ಆಗಲ್ಲ ಇಷ್ಟೊಂದು ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ. ನನಗಿಂತ ಇನ್ನೂ ಕಷ್ಟಪಡೋರು ಜಾಸ್ತಿ ಜನನೂ ಇದ್ದಾರೆ ಲೇಡೀಸು. ಅವರು ನನಗೆ ಇನ್ಸ್ಪಿರೇಷನ್. ನನಗಿಂತ ಇನ್ನೂ ಯಾರು ಕಷ್ಟಪಡ್ತಾ ಇದ್ದಾರೆ, ಯಾವ ಯೂಟ್ಯೂಬರ್ಸ್ಗಳಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಬೆಳಗ್ಗೆ 5 ಗಂಟೆ 4 ಗಂಟೆಗೆ ಎದ್ದು ಸ್ಟಿಚಿಂಗ್ ಮಾಡೋ ಒಂದು ಟೈಲರ್ಸ್ ಲೇಡೀಸ್ ಇರ್ತಾರಲ್ಲ, ಅವರೇ ನನಗೆ ಇನ್ಸ್ಪಿರೇಷನ್ನು ಅಂತ ಹೇಳ್ತೀನಿ. ಸೊ ನಾವು ಎಷ್ಟೇ ಕಷ್ಟಪಟ್ರು, ಒಂದೆಷ್ಟೇ ಟ್ಯಾಲೆಂಟ್ ಇದ್ರೂ ನಮಗೆ ಕಡಿಮೆನೇ, ನಮ್ಗೆ ಏನೇ ವಿದ್ಯೆ ಇದ್ರೂ ಅದು ಕಡಿಮೆನೇ. ಅದಕ್ಕಿನ್ನೂ ಪಾಲಿಷ್ ಮಾಡಬೇಕು, ಇನ್ನೂ ನಾವು ಬೆಳಿಬೇಕು, ಅದರಲ್ಲಿ ಇನ್ನೂ ಪರ್ಫೆಕ್ಟ್ ಆಗಬೇಕು, ಪ್ರಾಕ್ಟೀಸ್ ಮಾಡಬೇಕು, ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು. ನಾವು ಕಲಿಯೋ ಕ್ಲಾಸಲ್ಲಿ ನಮಗೇನಾದರೂ ಗೊತ್ತಿಲ್ಲ ಅಂದರೆ, ನಾನು ಸ್ವಲ್ಪ ಸ್ಲೋ ಲರ್ನರ್ ಇದ್ದೀನಿ, ನನಗೆ ಸ್ವಲ್ಪ ನಿಧಾನಕ್ಕೆ ಹೇಳ್ಕೊಡಿ, 3 ಮಂತ್ಸ್ ಇರೋದು 4 ಮಂತ್ಸ್ ಆಗಲಿ ಪರವಾಗಿಲ್ಲ, ಮತ್ತು ಇನ್ನೊಂದು ಸಾರಿ ಕೇಳಿ ನಾವು ತಿಳ್ಕೊಳ್ಬೋದು. ನಾವು ಕಲಿಬೇಕಾದ್ರೆ ಯಾವಾಗಲೂ ವಿಧೇಯರಾಗಿರಬೇಕು, ಅಂದರೆ ತುಂಬಾ ಡೌನ್ ಟು ಅರ್ತ್ ಇದ್ಕೊಂಡು ಕಲಿಬೇಕು. ತುಂಬ ಆ್ಯಟಿಟ್ಯೂಡಲ್ಲ ನಾವು ಒಂದು ಗುರು ಸ್ಥಾನದಲ್ಲಿರೋರ ಹತ್ರ ತೋರಿಸ್ಬಾರ್ದು ಅಂತ. ನಮ್ಮ ಹತ್ರ ಎಷ್ಟೇ ಏನೋ ಒಂದು ಇದು ಇದ್ರೂ ನಾವು ಗುರುಸ್ಥಾನದಲ್ಲಿರೋರಿಗೆ ನಾವು ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು, ಡೌನ್ ಟು ಅರ್ತ್ ಇದ್ದು ಕಲ್ತ್ಕೊಳ್ಬೇಕು ಅಂತ ನಂದು ಒಂದು ಪ್ರಿನ್ಸಿಪಲ್ ಇರೋದು. ನಾನು ಅದೇ ಥರನೇ ಇದ್ದೀನಿ, ಹಾಗೇನೆ ಫಾಲೋ ಮಾಡ್ತೀನಿ. ಏ ಇವ್ರೇನು ಬಿಡು ಹೇಳ್ಕೊಡೋರು ಅಂತ ಒಂಥರ ಇದು ಆಗಿ ಮಾಡೋದು ಆ ಥರ ಎಲ್ಲ ಇಲ್ಲ. ಮತ್ತು ಕೆಲವೊಬ್ರು ಹೇಳಿದರು ಟೈಲರ್ಸ್ ಅಂದರೆ ತುಂಬ ಅದೇನು ಟೈಲರಿಂಗ್ ಕೆಲಸ ಹಾಗೆ ಹೀಗೆ ಅಂತಾರೆ ಅಂತ. ಯಾವ ಕೆಲಸನೂ ಕಡಿಮೆ ಇಲ್ಲ. ಟೈಲರಿಂಗ್ ಕೆಲಸನಲ್ಲಿನೂ ಅಷ್ಟೇ, ಟೈಲರಿಂಗ್ ಕೆಲಸನೂ ಅಷ್ಟೇ, ಬ್ಯೂಟಿಷಿಯನ್ ಕೆಲಸನೂ ಅಷ್ಟೇ. ಇವಾಗ ಸಿಕ್ಕಾಪಟ್ಟೆ ಹೆವಿ ಡಿಮ್ಯಾಂಡಲ್ಲಿರೋ ಒಂದು ಜಾಬ್ ಅಂತ ಹೇಳ್ತೀನಿ. ನನ್ನ ಪ್ರಕಾರ ಬೇರೆ ಒಂದು ಆಫೀಸ್ಗೆ ಹೋಗಿ 9 ಅವರ್ಸು 8 ಅವರ್ಸು ನಾವು ವರ್ಕ್ ಮಾಡಿ ನಮ್ಮ ಫ್ಯಾಮಿಲಿಗೂ ನಾವು ಟೈಮ್ ಕೊಡೋಕ್ಕಾಗಲ್ಲ. ಆಮೇಲೆ ಒಂದು ಟಾರ್ಗೆಟ್ಸ್ ಅಂತ ಇರುತ್ತೆ. ಸೊ ನಮಗೆ ಏನೋ ಒಂದು ಹೋಗೋದು ಬರೋದು, ಒಂದು ಟ್ರಾವೆಲ್ ಮಾಡೋದು ತುಂಬಾ ವೆದರ್ ಕಂಡೀಷನ್ ಸರಿ ಇರಲ್ಲ, ಮಳೆ ಇರುತ್ತೆ. ಸೊ ಲೇಡೀಸ್ಗೆ ತುಂಬ, ಅದು ಎಸ್ಪೆಷಲಿ ಲೇಡೀಸ್ಗೆ ತುಂಬಾ ಕಷ್ಟ ಅಂತ ಹೇಳ್ತೀನಿ. ನನ್ನ ಪ್ರಕಾರ, ನನಗಿರೋ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ, ನಾವು ಇನ್ನೊಂದು ಕಡೆ ಹೋಗಿ ಜಾಬ್ ಮಾಡೋದಕ್ಕಿಂತ, ಸ್ಯಾಲ್ರಿ ತೊಗೊಳೋದಕ್ಕಿಂತ ನಮ್ಮದೇ ಓನಾಗಿ ಒಂದು ಏನಾದರೂ ನಮ್ಮ ಟ್ಯಾಲೆಂಟ್ ಇದ್ದರೆ ಅದನ್ನು ನಾವು ಅದೇ ಕೋರ್ಸು ಒಂದು ಕಂಪ್ಲೀಟ್ ಮಾಡಿಕೊಂಡು ಒಂದು ಸಣ್ಣದಾಗಿ ಒಂದು ಕುಕ್ಕಿಂಗ್ ಇದೆಯಾ, ಕುಕ್ಕಿಂಗ್ ಏನಾದರೂ ಮೆಸ್ ಓಪನ್ ಮಾಡ್ಬೋದು ಮನೆಯಲ್ಲಿರೋರ ಜೊತೆಯಲ್ಲಿ. ಇಲ್ಲ ಟೈಲರಿಂಗ್ ಇದ್ದ ಇಷ್ಟ ಇದ್ದರೆ ಟೈಲರಿಂಗ್ ಬೂಟಿಕ್ ಓಪನ್ ಮಾಡ್ಬೋದು, ಬ್ಯೂಟಿಷಿಯನ್ ಕೋರ್ಸ್ ಮಾಡ್ಬೋದು. ಇನ್ನೂ ಹಲವಾರು ಥರದ್ದೆಲ್ಲನೂ ಇದೆ ಲೇಡೀಸ್ಗೆ ಅಂತಲೇ. ಬಟ್ಟೆದು ರೆಡಿಮೇಡ್ ಶಾಪ್, ಕುರ್ತಿ ಶಾಪ್ ಮಾತ್ರ ಓಪನ್ ಮಾಡ್ಬೋದು, ರೆಡಿಮೇಡ್ ಶಾಪು ಆ ಥರದ್ದನ್ನು ಮಾಡ್ಬೋದು. ಆಲ್ಟ್ರೇಷನ್ನು, ಬರೀ ಆಲ್ಟ್ರೇಷನ್ಗೆ ಒಂದು ಸಣ್ಣ ಒಂದು 10,000 ಮಷಿನ್ ಇಟ್ಕೊಂಡು, ಇಲ್ಲ ಸೆಕೆಂಡ್ ಹ್ಯಾಂಡ್ 5,000 ಮಷಿನ್ ಇಟ್ಕೊಂಡು ಕೂಡ ಆಲ್ಟ್ರೇಷನ್ ಕೂಡ ಮಾಡ್ಬೋದು. ಆಮೇಲೆ ಏನಾದರೂ ಮೆಹಂದಿ ಹಾಕೋದು ಎಲ್ಲ ಇರುತ್ತೆ, ಅದು ಆ ಕೋರ್ಸ್ ಮಾಡ್ಬೋದು. ಹೇರ್ ಸ್ಟೈಲು, ಆಮೇಲೆ ಸ್ಯಾರಿ ಡ್ರೇಪಿಂಗು, ಆಮೇಲೆ ಬಾಕ್ಸ್ ಫೋಲ್ಡಿಂಗ್ ಸ್ಯಾರಿ ಇದು ಅದೆಲ್ಲನೂ ಇರುತ್ತಲ್ಲ, ಆ ಥರದ್ದು ಎಲ್ಲ ಯಾವುದು ನಮ್ಗೆ ಇಂಟ್ರೆಸ್ಟ್ ಇದೆಯೋ ಅದನ್ನು ಮಾಡಿಕೊಂಡು ಫೈನಾನ್ಷಿಯಲಿ ನಾವು ಇಂಡಿಪೆಂಡೆಂಟ್ ಆಗಿರೋದು ತುಂಬ ನೆಮ್ಮದಿ ಅಂದರೆ ನೆಮ್ಮದಿ ಇರುತ್ತೆ. ಒಂದು ಫ್ಯಾಮಿಲಿಗೆ ಟೈಮ್ ಕೊಡ್ಬೋದು, ಇನ್ನೊಂದು ನಮಗೆ ಇನ್ಕಮು ಬರುತ್ತೆ. ಸ್ಟಾರ್ಟಿಂಗಲ್ಲಿ ಕಡಿಮೆ ಬಂದ್ರೂ ಬರ್ತಾ ಬರ್ತಾ ಆಮೇಲೆ ಜಾಸ್ತಿ ಹಾಕ್ಕೊಂಡು ಖಂಡಿತವಾಗ್ಲೂ ಹೋಗುತ್ತೆ. ನಮ್ಮ ಬಿಸ್ನೆಸ್ಗೆ ನಾವೇ ಟಾರ್ಗೆಟ್ ಮಾಡ್ಕೊಂಡು ಹೋದಾಗ ಖಂಡಿತವಾಗ್ಲೂ ಏನೂ ಅನುಮಾನನೇ ಇಲ್ಲ ಅಂತ ಹೇಳ್ತೀನಿ. ಸೊ ಹೀಗೆ ನಾನು ಒಂದು ಶುರು ಮಾಡಿದ್ದೀನಿ. ಇದಕ್ಕೆಲ್ಲ ಸಪೋರ್ಟ್ ಇರೋದು ನಮ್ಮ ಯಜಮಾನರು ಅಂತಲೇ ಹೇಳ್ತೀನಿ. ನಿನ್ಗೇನಕ್ಕೆ ಬೇಕು, ಮನೆಯಲ್ಲಿ ಕೂತ್ಕೋ ಸುಮ್ಮನೆ, ಅದೆಲ್ಲ ಏನಕ್ಕೆ ಬೇಕು, ಅಡುಗೆ ಮಾಡ್ಕೊಂಡು ಮನೇಲಿ ಕೂತ್ಕೊಂಡಿರು, ಏನೋ ತೊಗೊಂಬಂದು ಹಾಕ್ತೀನಿ ಅಂದಿದ್ರೆ, ಆ ಥರ ಇದ್ದಿದ್ರೆ ನಿನ್ನ ಕೈಲಿ ಏನು ಮಾಡೋದಕ್ಕಾಗತ್ತೆ, ಹಂಗೆ ಹಿಂಗೆ ಅಂತ ಏನಾದರೂ ತುಂಬ ಕೀಳಾಗಿ ಮಾತಾಡಿದರೆ ಏನೂ ಮಾಡೋಕ್ಕಾಗಲ್ಲ ಅಂತ ತುಳಿಯೋ ಥರ ಮಾತಾಡಿದರೆ ತುಂಬಾ ಕಷ್ಟ ಆಗಿರೋದು. ಸಪೋರ್ಟ್ ಇರೋದ್ರಿಂದನೇ ನಾನು ಖುಷಿಯಾಗಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಮನೇದು ನನ್ನ ರೆಸ್ಪಾನ್ಸಿಬಿಲಿಟಿನೂ ಕೂಡ ನಾನೇ ಅಷ್ಟು ಖುಷಿಯಾಗಿ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ತೀನಿ. ಅವ್ರಿಗೆ ತುಂಬ thank you, thank you. ನನ್ನ ಗಂಡನಿಗೆ ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ಮಾಡ್ತಾ ಇದ್ದಾರೆ ಅವ್ರು ಅಲ್ಲಿ ನಿಂತ್ಕೊಂಡು, ನನಗೆ ಹಿಂಗೆ ಮಾಡ್ತಾ ಇದ್ದಾರೆ.